ಅಪೊಸ್ತಲರಾದ ದೇವಸೇವಕರಾದ ಈ ಸ್ಮಿತ್ ವಿಗಲ್ಸ್ ವರ್ತ್ ಅಥವಾ ಪಾಸ್ಟರ್ ಬೆನೀನ್ ಅಥವಾ ಪಾಸ್ಟರ್ ಸುನೀಲ್ ಇವರು ಮಾಡುವಂಥದ್ದಲ್ಲ ಅದ್ಭುತ ಕಾರ್ಯ. ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ನಾವು ಸಾಮಾನ್ಯ ಮನುಷ್ಯರಾಗಿದ್ದೇವೆ. ದೇವರು ವರ ಕೊಟ್ಟಿದ್ದಾನೆ, ಸಭೆಯಲ್ಲಿ ಸೇವೆಯಲ್ಲಿ ಉಪಯೋಗಿಸ್ತಾನೆ, ವರ ಕೊಟ್ಟಿದ್ದಾನೆ. ನಾವೊಂದು ಸಾಧನಗಳು ಮಾತ್ರ. ಮಹಿಮೆಗೆ ಪಾತ್ರನು, ಮಹಿಮೆಗೆ ಯೋಗ್ಯನು ತ್ರಿಯೇಕ ದೇವರು ಮಾತ್ರ. ಆತನು ಮಾತ್ರ ಅದ್ಭುತ ಮಾಡಲಿಕ್ಕೆ ಸಾಧ್ಯ. ಅದು ಜೀವಿಸ್ತಾ ಇದ್ದಾನೆ. ಜನರು ಅರ್ಥ ಮಾಡಿಕೊಳ್ಳಬೇಕು. ನಾನು ಅದ್ಭುತ ಮಾಡ್ತಾ ಇದ್ದೆ, ನಾನು ಕೂದಲು ಈಗಲೇ ಬರಲಿ ಅಂತ ಹೇಳ್ತಾ ಇದ್ದೆ ನಾನು. ನಾನೇ ಮಾಡುದು, ಯೇಸು ಅಲ್ಲ ಮಾಡುದು. ನಾನೇ ಆದ್ರೆ ನಾನು ಹೇಳ್ತೆ ಕೂದಲು ಕೂದಲು ಬರ್ತಾ ಇತ್ತು. ನಾನು ಅಲ್ಲವಲ್ಲ ಮಾಡುದು, ಸುನೀಲ್ ಅಲ್ಲ ಮಾಡುದು, ಯೇಸು ಮಾಡುದು ಅದ್ಭುತಗಳನ್ನು. ಸೌಖ್ಯ ಕೊಡುದು ಯೇಸು ಸ್ವಾಮಿ, ಬಿಡುಗಡೆ ಕೊಡುದು ಯೇಸು ಸ್ವಾಮಿ. ಅಲ್ಲಲ್ಲೂ ಜನರಿಗೆ ಅರ್ಥ ಆಗೋದಿಲ್ಲ ಅದು. ಸತ್ಯವೇದದಲ್ಲಿ ದೈವಿಕ ಸೇವೆಯ ಕುರಿತಾಗಿ ಇದೆ ಎಂಬುದಾಗಿ ಎಷ್ಟೋ ಜನರಿಗೆ ಗೊತ್ತಿಲ್ಲ ಇವತ್ತು. ಬಿಡಿ, ಅನ್ಯರು ಬಿಡಿ, ಕ್ರೈಸ್ತರೆಂಬುದಾಗಿ ಹೇಳುವವರಿಗೆ ಗೊತ್ತಿಲ್ಲ, ವಿಶ್ವಾಸಿಗಳೆಂದು ಹೇಳುವವರಿಗೆ ಗೊತ್ತಿಲ್ಲ ಅನೇಕರಿಗೆ. ಭಾರಿ ಒಂದು ದುಃಖದ ಒಂದು ವಿಚಾರ. ಯೇಸುವಿಗೆ ಏನ್ ಹೇಳಿದ್ರು ಗೊತ್ತುಂಟ? ಇವನಿಗೆ ದೆವ್ವ ಹಿಡಿದಿದೆ ಅಂತ ಹೇಳಿದ್ರು. ಇನ್ನೊಂದು ಕಡೆ ದೆವ್ವ ಬೆಲ್ಜೆಬೂಲನ ಸಹಾಯದಿಂದ ದೆವ್ವ ಬಿಡಿಸ್ತಾನೆ.